ರಾಜಕಾರಣಿಗಳು ಹೆಂಗೆ ಆಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ, ದುಡ್ಡಿದ್ರೆ ನಾನು ಈ ಕ್ಷೇತ್ರ ಅಲ್ಲ ಇನ್ನೊಂದು ಕ್ಷೇತ್ರದಲ್ಲಿ ಟಿಕೆಟ್ ತಕೊಂಡು ಗೆಲ್ತೀನಿ, ದುಡ್ಡು ಬೇಕಷ್ಟೇ ಅನ್ನುವಂಥ ರೀತಿನಲ್ಲಿ ಇವತ್ತು ಆಗ್ತಾ ಇರುವಂಥ ಒಂದು ಪರಿಸ್ಥಿತಿ ನಾವು ನೋಡ್ತಾ ಇದ್ದೀವಿ. KADB ಅವರಿಗೆ ಸರ್ವೆ ಮಾಡೋಕ್ಕೆ ಅವಕಾಶ ಕೊಡುದು ಅಂತಂದ್ರೆ ಭೂಮಿ ಪೂರ್ತಿಯಾಗಿ ನಮ್ಮ ಕೈ ಬಿಟ್ಟೋಗೋಕೆ ನಾವೇ ದಾರಿ ಮಾಡಿಕೊಟ್ಟಂಗೆ. ಡಿನೋಟಿಫೈ ಮಾಡೋಕ್ಕೆ ಸರ್ವೆ ಮಾಡಬೇಕಾದ ಅಗತ್ಯ ಇಲ್ಲ. ನೋಟಿಫಿಕೇಶನ್ನ ಕಾಯಂ ಮಾಡೋಕ್ಕೆ ಮಾತ್ರ ಸರ್ವೆ ಮಾಡಬೇಕಾಗಿರೋದು. ಮದುವೆ ಮಾಡ್ಕತ್ತೀವಿ ಅಂದ್ರೆ ಹುಡುಗ ಒಂದ್ಸಾರಿ ನೋಡ್ಬೇಕು, ಹುಡುಗನ ಅಕ್ಕ ತಂಗಿರ್ ನೋಡ್ಬೇಕು, ಹುಡುಗನ ಅಣ್ಣ ತಮ್ಮದಿರ್ ನೋಡ್ಬೇಕು, ಹುಡುಗನ ಚಿಕ್ಕಪ್ಪ ದೊಡ್ಡಪ್ಪತಿರ್ ನೋಡ್ಬೇಕು, ಹುಡುಗಿನ ಮಾವದಿರ್ ನೋಡ್ಬೇಕು. ಇವರೆಲ್ಲ ನೋಡೋಕೆ ಯಾಕೆ ಬರೋದು? ಮದುವೆ ಮಾಡ್ಕೋ ಉದ್ದೇಶಕ್ಕೆ. ಹುಡುಗನ್ಗೆ ಇಷ್ಟ ಇಲ್ಲ ಅಂತಂದ ಮೇಲೆ ಅವರೆಲ್ಲ ಯಾಕೆ ಬರ್ಬೇಕು?
ಯಾರು ನೋಡಂಗಿಲ್ಲ.
ನಾವ್ ಹೆಣ್ಣು ಕೊಡಲ್ಲಪ್ಪ ನಿಮ್ ಮನೆಗೆ ಅಂತ ನಾವ್ ಹೇಳದ್ಮೇಲೆ, ಇಲ್ಲ ನೀವು ಹೆಣ್ಣು ಕೊಡಬೇಡಿ, ಆದ್ರೆ ನಮ್ಮ ಅಪ್ಪ ಒಂದ್ಸಾರಿ ನೋಡ್ಬಿಡ್ತಾನೆ, ನಮ್ಮ ತಾತ ಒಂದ್ಸಾರಿ ನೋಡ್ಬಿಡ್ತಾನೆ, ನಮ್ಮ ಚಿಕ್ಕಮ್ಮ ಒಬ್ಳು ಒಂದ್ಸಾರಿ ನೋಡ್ಬಿಡ್ತಾಳೆ ಅಂತ ಯಾಕೆ ಆ ಕೊಡಲ್ಲ ಅಂತ ಹೇಳಿದ್ಮೇಲೆ ಅವನೇನ್ ಮಾಡ್ಬೇಕು?
ನೋಡ್ಕೊಂಡು ಹೋಗ್ತೀವಿ.
ಇಲ್ಲಪ್ಪ ಅಂತೇಳಿ ಅವನು ಬೇಕಾದ ಹೆಣ್ಣು ಹುಡಿಕೊಂಡು ಅವನು ಹೋಗ್ಬೇಕು.
ನೋಡೋಣ, ಟ್ರೈ ಮಾಡೋಣ ಅಂತ.
ಸರ್ವೆಗಳು ಅಂತಂದ್ರೆ ಏನು ಅಂತ ಕೇಳಿ ಕಾನೂನು ನೋಡಿ, ನಮಗೆ ಬಹಳಷ್ಟು ಜನಕ್ಕೆ ಹೆಂಗೆ ಪ್ರಕ್ರಿಯೆಗಳು ನಡೀತವೆ ಅಂತ ಗೊತ್ತಿಲ್ಲ. ಅವರು ಇದರಲ್ಲಿ ನಿಷ್ಣಾತರು, ಪರಿಣಿತಿ ಇರ್ತಕ್ಕಂಥವ್ರು. ಅವ್ರು ಏನ್ ಮಾಡ್ತಾರೆ, ಒಂದು ಸಾರಿ ಸರ್ವೆ ಕೆಲಸ ಮಾಡಿ ಫೈನಲ್ ನೋಟಿಫಿಕೇಶನ್ ಆಗ್ಬಿಟ್ರೆ ನೆಕ್ಸ್ಟ್ ಸ್ಟೆಪ್ ಭೂ ಬೆಲೆ ನಿಗದಿ ಮಾಡ್ತಕ್ಕಂಥ ಸಭೆ. ಭೂ ಬೆಲೆ ನಿಗದಿ ಮಾಡುವಾಗ್ಲೂ ರೈತರು ಇರ್ಬೇಕು ಅಂತೇನಿಲ್ಲ, ಅವರೇ ಒಂದು 10 ಜನರ ಕೈಲಿ ಸೈನ್ ಹಾಕ್ಸ್ಕೊತಾರೆ. ಸೈನ್ ಹಾಕ್ಸ್ಕೊಂಡು ಭೂ ಬೆಲೆ ನಿಗದಿ ಮಾಡ್ಬಿಟ್ಟು ಅವಾರ್ಡ್ ಆಗಿದೆ, ದಾಖಲೆಗಳು ಕೊಟ್ರೆ ಪರಿಹಾರ ತಕೊಳ್ಳಿ, ಇಲ್ಲಾಂದ್ರೆ ಕೋರ್ಟು ಡೆಪಾಸಿಟ್ ಮಾಡ್ತೀವಿ ಅಂದ್ಬಿಟ್ಟು ನೇರವಾಗಿ ಭೂಮಿಯನ್ನ ಅವರು ಪೊಲೀಸ್ನವರು ಅವ್ರು ಇವ್ರನ್ನ ಕರ್ಕೊಂಡು ಭೂಮಿಗೆ ಬಂದ್ಬಿಡ್ತಾರೆ. ಒಂದು ವಿಷಯ ತಿಳ್ಕೊಳ್ಳಿ, ಲಾಠಿ ತೋರಿಸಿ ಬಂದೂಕ್ ತೋರಿ ಎದುರಿಸಿ ಬೆದರಿಸಿ ಭೂಮಿ ಕಿತ್ಕೊಳ್ತಕ್ಕಂಥ ಕಾಲ ಹೊರಟೋಗಿದೆ. ಈಗ ಅವರು ಈ ವಿಧಾನನ ಅವರು ಕೂಡ ಏನು ಅನುಸರಿಸ್ತಾ ಇಲ್ಲ. ಸರ್ಕಾರಗಳು ನಮಗಿಂತ ಮುಂದೆ ಇರ್ತವೆ, ಅವರು ತಲೆಗಳಿರು ಬಹಳಷ್ಟು, ಇವರೆಲ್ಲ ಬೆಳಗನ ಅದೇ ಕೆಲಸ ಅವ್ರಿಗೆ. ನಮ್ಮಲ್ಲಿ ಒಡಕು ಉಂಟು ಮಾಡಿ ಭೂಮಿ ಕಿತ್ಕೊಳ್ಳೋದು ಅವರ ಇದು. ಒಡಕು ಉಂಟು ಮಾಡೋದು ಹೆಂಗೆ? ಒಂದು ಸಾರಿ ಸರ್ವೆ ಆದ ತಕ್ಷಣನೇ ಅವರು ಈ ಬರಡು ಭೂಮಿಯೆಲ್ಲ ತಕೊಬಿಡ್ತೀವಿ ಅಂತ ಹೇಳಿ ನಮ್ಮನ್ನ ಶಕ್ತಿಯನ್ನು ಕಮ್ಮಿ ಮಾಡೋಕೆ, ಒಗ್ಗಟ್ಟಿನ ಶಕ್ತಿ ಕಮ್ಮಿ ಮಾಡೋಕೆ ಭಾಗ ಮಾಡ್ತಾರೆ. ನಾವೇನ್ ಮಾಡ್ತೀವಿ, ನಮ್ದು ಉಳ್ಕೊಬಿಡ್ಲಿ, ನಮ್ದು ಉಳ್ಕೊಬಿಡ್ಲಿ, ನಮ್ದು ಉಳ್ಕೊಬಿಡ್ಲಿ ಅಂತೇಳಿ ನಮ್ಮಲ್ಲೇನೆ ಪೈಪೋಟಿ ಎದ್ದು ಅವರ ಹಿಂದೆ ಹೋಗ್ಬಿಟ್ಟು ನಮ್ದು ಅದೊಂಚೂರು ಬಿಡಿಸ್ಬಿಡಿ, ಇದೊಂಚೂರು ಬಿಡಿಸ್ಬಿಡಿ ಅಂತ ನಾವು ಅವ್ರ ಮೈ ಮೇಲೆ ಬೀಳಕ್ ಹೋಯ್ತೀವಿ. ಅವ್ರಿಗೆ ಯಾರ್ಯಾರು ಪರಿಚಯ ಇದ್ದಾರೋ ಅವ್ರಿದ್ದಾರೋ ಅವರೆಲ್ಲರನ್ನು ಹೇಳ್ಕೊಂಡು ಇನ್ಫ್ಲೂಯೆನ್ಸ್ ಮಾಡಿಸ್ಕೊಂಡು ಹೋಗಿ ಇದು ಮಾಡ್ತೀವಿ. ನಮ್ಮ ಒಗ್ಗಟ್ಟು ಹೊಟ್ಟೋಯ್ತದೆ. ಅಂದರೆ ನಮ್ದೆಲ್ಲ ಉಳಿಬೇಕು ಅನ್ನುವ ನಮ್ಮ ಹೋರಾಟದ ಪ್ರಜ್ಞೆ ಹೋಗಿ ನಂದು ಉಳಿದ್ಬಿಟ್ರು ಸಾಕು, ನಂದು ಉಳಿದ್ಬಿಟ್ರು ಸಾಕು, ನಂದು ಉಳಿದ್ಬಿಟ್ರು ಸಾಕು ಅಂತೇಳಿ ಪರಸ್ಪರ ನಮ್ಮ ಒಗ್ಗಟ್ಟಿನ ಪ್ರಜ್ಞೆ ಮಸ್ಕಾಗಿ ನಮ್ಮಲ್ಲೇನೆ ಮೇಲಾಟ ಸ್ಟಾರ್ಟ್ ಆದ್ಮೇಲೆ ಏನಾಗುತ್ತೆ, ಕೊನೆಗೆ ಅವನು ಓದದಂತೆ, ನಂದು ಹೋದ್ಮೇಲೆ ಅವನು ಹೆಂಗೆ ಉಳಿಸ್ಕಕ್ಕಾಗತ್ತೆ, ಅವನು ಇದು ಮಾಡಬೇಕು, ನಾವು ನಾನು ನನ್ನ ಮಾತ್ರ ತಕೊಂಡ್ಬಿಟ್ರಿ, ಅವನು ರಾಗಿ ಅದೇ ರಾಗಿಲಿ ಏನಾಗ್ಬಿಟ್ಟಿರೋದು ಅದನ್ನೂ ತಕೊಳ್ಳಿ ಅಂತ ಈ ರೀತಿ ಪರಸ್ಪರ ರೈತರಲ್ಲಿ ಒಡಕು ಉಂಟು ಮಾಡ್ತಕ್ಕಂಥದ್ದಕ್ಕೆ ಅವರು ಇದನ್ನ ಪರಿಣಾಮಕಾರಿಯಾಗಿ ಬಳಸ್ತಾರೆ, ಒಡಕುಂಟು ಮಾಡೋಕೆ. ಈಗ ಅವನು ಡಿನೋಟಿಫೈನ ಮಾಡಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಸರ್ವೆ ಯಾವ ಗಂಟ ಮಾಡಲ್ಲ ಅಂತ ಅವನು ಅಂತಂದ್ರೆ ಅದ್ ಹೆಂಗ್ ಮಾಡಲು ನಾನು ನೋಡ್ತೀನಿ ಅಂತ ಹೇಳಿ ಆ ರೀತಿ ಸವಾಲ್ ಹಾಕ್ಬೇಕು. ಈಗ ನಿಮಗೆ ಭೂಮಿ ಬೇಕು ಏನಿದೆ ಅಂತಂದ್ರೆ KDB ಅವರು ಸರ್ವೆ ಮಾಡ್ದೇ ವಿಷಯ ತಿಳ್ಕೊಬೋದು. ತಹಸೀಲ್ದಾರ್ ಇಲ್ವಾ, ರೆವಿನ್ಯೂ ಇನ್ಸ್ಪೆಕ್ಟರ್ ಇಲ್ವಾ, ವಿಲೇಜ್ ಅಕೌಂಟೆಂಟ್ ಇಲ್ವಾ, ಅವರೆಲ್ಲರೂ ಅವ್ರ ಹತ್ರ ಇದೆ.
ಮಹೇಶ್ ಬಂದವ್ರು ನೋಡಲ್ಲ.
ಹಂಗಾಗಿ ರೆವಿನ್ಯೂ ಇಲಾಖೆ ಹತ್ರ ಅವರು ಬೇಕಾದ ಮಾಹಿತಿ ತಗೋಬಹುದು. ಅವ್ರು ಬರ್ಕೊಳ್ಳಿ, ಬರ್ದು ಇದು ಫಲವತ್ತಾದ ಭೂಮಿ ಏನು ಅಂತ. ಬಹಳ ಸ್ಪಷ್ಟವಾಗಿ ನಾವು ಕೇಳ್ತಾ ಇರೋದು ಏನಂದ್ರೆ, ನಮ್ಮ ಹಕ್ಕಿನ ಪ್ರಶ್ನೆ ಕೇಳ್ತಾ ಇರೋದು, ಭೂಮಿ ಪ್ರಶ್ನೆ ಅಲ್ಲ. ಅಂದ್ರೆ ಭೂಮಿ ಫಲವತ್ತಾಗಿದೆಯಾ, ನಾವು ವ್ಯವಸಾಯ ಮಾಡ್ತಾ ಇದೀವಿ ಅನ್ನೋದಲ್ಲ, ನಮ್ಮ ಹಕ್ಕಿನ ಪ್ರಶ್ನೆ. ಬೇಸಿಕ್ ನಮ್ಮ ಹಕ್ಕೇನು,
ಭೂಮಿ ಬಿಡಲ್ಲ.
ನಮ್ಮ ಭೂಮಿ ಅವನು ಸ್ವಾಧೀನ ತಕೋಬೇಕು ಅಂದ್ರೆ ಭೂ ಸ್ವಾಧೀನ ಕಾಯ್ದೆ 2013 ಪ್ರಕಾರನೇ ಸರ್ಕಾರದ ಉದ್ದೇಶಕ್ಕಾದ್ರೆ 70% ರೈತರ ಒಪ್ಪಿಗೆ ಕಡ್ಡಾಯ, ಖಾಸಗಿ ಉದ್ದೇಶಕ್ಕಾದ್ರೆ 80% ರೈತರ ಒಪ್ಪಿಗೆ ಕಡ್ಡಾಯ. ಇದು ನಡೀತಾ ಇರೋದು KDB ಅವ್ರದ್ದು ಖಾಸಗಿ ಉದ್ದೇಶ, ಅರ್ಥ ಆಯ್ತಾ? ಹಂಗಾದ್ರೆ 80% ರೈತರು ಒಪ್ಪಿಗೆ ಬೇಕು. 80% ರೈತರು ಒಪ್ಪಿಗೆ ಇದೆಯಾ ಇಲ್ವಾ, ಆ ಪ್ರಶ್ನೆ ಬೇಕಾಗಿರೋದು. ಈಗ ಇಲ್ಲಿ ನಾವು 100ಕ್ಕೆ 100ರಷ್ಟು ರೈತರು ವಿರೋಧ ಮಾಡ್ತಾ ಇದೀವಿ, ಅವರೆಲ್ಲ ಇದ್ ಮಾಡ್ತಾರೆ. ನಾವು ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ, ನಾವು ನಮ್ಮ ವಿರೋಧವನ್ನ ಸ್ಪಷ್ಟವಾಗಿ ದಾಖಲಿಸ್ಬೇಕು. ದಾಖಲಿಸ್ಬೇಕು ಅಂದ್ರೆ ಪ್ರತಿಯೊಬ್ಬ ರೈತನ ಹೆಸರು, ಅದು ಪ್ರತಿಯೊಂದು ಸರ್ವೆ ನಂಬರ್ ಇರ್ತದೆ. ಈಗ ಉದಾಹರಣೆಗೆ ಅವ್ರು ಅದರಲ್ಲೂ ಟ್ವಿಸ್ಟ್ ಮಾಡೋಕೆ ಅವಕಾಶ ಕೊಡಬಾರ್ದು. ಈಗ ಉದಾಹರಣೆಗೆ ನನ್ನ ಹೆಸರಲ್ಲಿ 4 ಸರ್ವೆ ನಂಬರ್ ಇರ್ತದೆ. ನಾನೇನ್ ಮಾಡ್ತೀನಿ, ನಾನು 4 ಸರ್ವೆ ನಂಬರ್ನು ಒಂದೇ ಅಬ್ಜೆಕ್ಷನ್ ಅಲ್ಲಿ ಹೇಳ್ಬಿಟ್ಟು ನಾನು ಒಂದು ಅರ್ಜಿ ಹಾಕ್ಬಿಟ್ರೆ ಅವಾಗ ಅವರು, ನಾನು 4 ಸರ್ವೆ ನಂಬರ್ಗೂ ವಿರೋಧ ಮಾಡಿರ್ತೀನಿ, ಅವರು ಒಬ್ಬನೇ ವಿರೋಧ ಮಾಡೋನೆ, 4 ಜನ ರೈತರಲ್ಲಿ ಒಬ್ಬನೇ ವಿರೋಧ ಮಾಡೋನೆ, 25% ವಿರೋಧ ಅಂತ ಆ ರೀತಿ ತಿರುಗ್ತಾರೆ. ಅದಕ್ಕೆ ಪ್ರತಿಯೊಂದು ಸರ್ವೆ ನಂಬರ್ನ ಒಂದೊಂದು ಅರ್ಜಿಯನ್ನು, ಈ ಸರ್ವೆ ನಂಬರ್ ಭೂಮಿ ನಂದು, ನಾನು ಕೊಡುವುದಿಲ್ಲ. ಯಾಕೆ ಕೊಡುವುದಿಲ್ಲ? ನನಗೆ ಜೀವನಕ್ಕೆ ಇದೊಂದೇ ಆಧಾರ, ನಾನು ವ್ಯವಸಾಯ ಮಾಡಿ ಬದುಕ್ತಾ ಇದ್ದೀನಿ. ಈ ರೀತಿ ಒಂದು ಅಬ್ಜೆಕ್ಷನ್ಗಳನ್ನ ಹಾಕ್ಬೇಕು. ಈಗಾಗ್ಲೇ ಸಾಕಷ್ಟು ಜನ ಹಾಕಿರ್ತೀರಿ. ಅವರು ಕೂಡ ಇದ್ರಲ್ಲಿ ಟ್ರಿಕ್ಸ್ ಏನ್ ಮಾಡ್ತಾರೆ ಅಂದ್ರೆ, ನೀವು ಹಾಕಿರೋ ಅಬ್ಜೆಕ್ಷನ್ ಏನ್ ಮಾಡ್ತಾರೆ ಅಂದ್ರೆ, ಭೂ ಸ್ವಾಧೀನಕ್ಕೆ ನನ್ನ ವಿರೋಧ ಅಂತ ಬರೆದ್ಬಿಟ್ಟು ನೀವು ತಕರಾರು ಅಥವಾ ವಿರೋಧ ಅಂತ ಬರೆದು ನೀವು ಸೈನ್ ಮಾಡಿದ್ರೆ ಅವರು ಇಲ್ಲ ಅಂತ ಮುಂದ್ಗಡೆ ಬರ್ಕತ್ತಾರೆ.
ಈ ರೀತಿ ಖತರ್ನಾಕ್ ಕೆಲಸ, ಬಹಳ ಖತರ್ನಾಕು ಕೆಲಸ ಇದು ಮಾಡ್ತಾರೆ. ಮೊನ್ನೆ ಏನಾಯ್ತು ನೋಡಿ, ಚನ್ನರಾಯಪಟ್ಟಣದ ರೈತರದು ಅಷ್ಟು ದೊಡ್ಡ ಹೋರಾಟ, 3 ವರ್ಷ 1198 ದಿನಗಳ ಕಾಲ ಹೋರಾಟ. ಸ್ವತಃ ಮುಖ್ಯಮಂತ್ರಿ, ಕೈಗಾರಿಕಾ ಮಂತ್ರಿ ಮತ್ತು ಬೆಂಗಳೂರು ಗ್ರಾಮಾಂತರ ಉಸ್ತುವಾರಿ ಮಂತ್ರಿಯ ಸಮ್ಮುಖದಲ್ಲಿ, ಎಲ್ಲರ ಸಮ್ಮುಖದಲ್ಲಿ ರೈತರು ಐತಿಹಾಸಿಕವಾದ ಹೋರಾಟ ಮಾಡಿದ್ದಾರೆ ಅಂತ ಹೇಳಿ ಇದನ್ನು ಸಂಪೂರ್ಣವಾಗಿ ಕೈ ಬಿಡಲಾಗುವುದು ಅಂತ ಘೋಷಣೆ ಮಾಡಿ ಆದಮೇಲೆ 2 ತಿಂಗಳಿಗೆ ಭೂ ಬೆಲೆ ನಿಗದಿ ಮಾಡೋಕ್ಕೆ ಸಭೆ ಕರೀತಾರೆ ಎರಡು ಹಳ್ಳಿಗೆ. ಏನರ್ಥ? ಆ ನೋಟಿಸು ನನ್ನ ಹತ್ರ ಬಂದ ತಕ್ಷಣ ಏನು ಮಾಡಿದೆ, ನಾನು ರೈತರನ್ನ ಕರೆದೆ. ಕರೆದು KDB ಆಫೀಸ್ಗೆನೆ ಹೋಗೋಣ ಅಂತೇಳಿ ಹೋದ್ಮೇಲೆ ಅವನು SLO ಇರ್ತಾನೆ, ಸ್ಪೆಷಲ್ ಲ್ಯಾಂಡ್ ಅಕ್ವಿಸಿಷನ್ ಅವರೆಲ್ಲ IAS ಆಫೀಸರ್ನ ಇಟ್ಟಿರ್ತಾರೆ. ಅವ್ನಿಗೆ ಹೇಳಿದೆ, ನೋಡಪ್ಪ, ನೀನು ಮುಖ್ಯಮಂತ್ರಿಗಿಂತ ದೊಡ್ಡವನ, ಮುಖ್ಯಮಂತ್ರಿಗಿಂತ ಸಣ್ಣವನ ನೀನು ಹೇಳು. ಶಾಸಕಾಂಗಕ್ಕೆ ಮುಖ್ಯಸ್ಥ ಮುಖ್ಯಮಂತ್ರಿ, ಕಾರ್ಯಾಂಗಕ್ಕೂ ಮುಖ್ಯಸ್ಥ ಮುಖ್ಯಮಂತ್ರಿ. ಮುಖ್ಯಮಂತ್ರಿ ಸಾರ್ವಜನಿಕವಾಗಿ ಘೋಷಣೆ ಮಾಡಿರುವ ಒಂದು ವಿಷಯಕ್ಕೆ ವಿರುದ್ಧವಾಗಿ ಹೋಗ್ತೀನಿ ಅಂದ್ರೆ ನೀನು ಹಂಗಾದ್ರೆ ಮುಖ್ಯಮಂತ್ರಿಗಿಂತ ದೊಡ್ಡವನಿರ್ಬೇಕು. ನಿನಗೆ ಈ ಶಕ್ತಿ ಹೆಂಗ್ ಬಂತು? ನಿನಗೆ ಈ ಅಧಿಕಾರ ಕೊಟ್ಟೋರು ಯಾರು? ಅವರು ನಾವು ಓಟಿನ ಮೂಲಕ ಅಧಿಕಾರ ಕೊಟ್ಟಿದ್ದೀವಿ ಮುಖ್ಯಮಂತ್ರಿಗೆ. ನಮ್ಗೆ ಇಷ್ಟ ಇರ್ಬೋದು, ನಮ್ಗೆ ಇಷ್ಟ ಇಲ್ಲದೆ ಇರ್ಬೋದು, ಆದ್ರೆ 5 ವರ್ಷ ಅವನು ಕೊಟ್ಟಿದ್ದೀವಿ. ಬೇಕು ಅಂದ್ರೆ ರಾಜೀನಾಮೆ ಪಡ್ಬೋದು ನಾವು. ನಿನಗೆ ಹಕ್ಕು ಕೊಟ್ಟೋನ್ ಯಾರು? ಬೆಬ್ಬೆ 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 ಅಂದ. ಆ ಭೂ ಬೆಲೆ ನಿಗದಿ ಸಭೆಯನ್ನ ರದ್ದು ಮಾಡಿದ ಆದೇಶ ಕೊಡು, ಅವಾಗ ಮಾತ್ರ ನಾವು ಹೋಯ್ತೀವಿ. ನೀನು ಭೂ ಬೆಲೆ ನಿಗದಿ ಮಾಡೋ ಸಭೆನ ಮಾಡ್ತೀವಿ ಅಂತಂದ್ರೆ ನಾವು ಸುಮ್ಮನೆ ಇರುವುದಿಲ್ಲ, ನಾವೆಲ್ಲರೂ ಬೆಲೆ ತಕೊಬರ್ತೀವಿ. ನಾವೊಂದು ನಾಲ್ಕು ಜನ ಸಾಯೋಕ್ ರೆಡಿಯಾಗಿ ಬಂದಿದ್ದೀವಿ. ಜೊತೆಲಿ ಒಬ್ರು ಒಂದಿಬ್ರನ್ನ ಜೊತೆಲಿ ಕರ್ಕೊ ಹೋಗ್ತೀವಿ. ನಾವು ಯಾವಾಗಲೂ ಜೊತೆಲಿ ಕರ್ಕೋಗೋದು ಸ್ವಲ್ಪ ಸ್ವಭಾವ ರೈತರದು. ರೈತರು ಎಲ್ಲ ಹಂಚ್ಕೊಂಡು ತಿನ್ನೋದು ಸ್ವಭಾವ, ರೈತರ ಸ್ವಭಾವ ಅದು. ಎಲ್ಲರೂ ಒಟ್ಟಿಗಿರೋದು, ಹಂಚ್ಕೊಂಡು ತಿನ್ನೋದು. ನಾವ್ಯಾರ ಮದುವೆ ಒಬ್ಬೊಬ್ಬರೇ ಮಾಡ್ಕೋತೀವ? ಜಗಳ ಆಡಿ ಹತ್ತಾರು ವರ್ಷ ಮುನ್ಸ್ಕೊಂಡಿರೋನುವೆ ಬನ್ನಿ ಅಂತ ಕರಿತೀವಿ ಅಲ್ವೇ? ನಾವು ಈ ಥರ ಸ್ವಭಾವದವರು. ನಾವು ನಾಲ್ಕು ಜನ ಸಾಯಕ್ ಬಂದಿದ್ದೀವಪ್ಪ, ಅವತ್ತು ನೀನು ಮಾಡ್ತೀನಿ ಅಂದ್ರೆ ನಾವು ನಾಲ್ಕು ಜನ ಸಾಯ್ತೀವಿ, ಜೊತೆಗೆ ನಿಮ್ಮನ್ನು ಒಂದಿಬ್ರನ್ನ ಕರ್ಕೋತೀವಿ, ಜೊತೆಲಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ದೆ. ಆಮೇಲೆ CEOನೇ ಕರೆಸ್ತಾ, CEO ನಮ್ಮ ಮೇಲೆ ಅಷ್ಟು ಒತ್ತಡ ಅದೇ ಇಷ್ಟು ಒತ್ತಡ ಅದೇ ಅಂತಂದ. ನೋಟಿಸಲ್ಲಿ ಇಲ್ಲ, ಒಪ್ಪಿಗೆ ಇರೋರ್ದು ತಗೋಬೋದು ಅಂತ ಆಗಿತ್ತು ಸರ್, ಅದಕ್ಕೆ ಒಪ್ಪಿಗೆ ಇರೋರ್ದು ಅಂತಂದ. ಒಪ್ಪಿಗೆ ಇರೋರ್ದು ಮಾತ್ರ ಅಂತ ಸಭೆ ಕರೆದಿದ್ಯಾ ನೀನು? ಎರಡು ಹಳ್ಳಿ ಪೂರ್ತಿ ಕರೆದಿದ್ಯಾ? ಎರಡು ಹಳ್ಳಿ ಪೂರ್ತಿ ಕರೆದು ನಿಗದಿ ಮಾಡ್ಬಿಟ್ಮೇಲೆ ನೀನು ಕೋರ್ಟ್ ಡೆಪಾಸಿಟ್ ಮಾಡ್ಬಿಟ್ಟು ನೀನು ತಕೊಬಿಟ್ರೆ, ಒಂದೊಂದೇ ಹಳ್ಳಿ ಒಂದೊಂದು ಹಳ್ಳಿ ತಕೊಂಡ್ರೆ ಯಾವ್ದಿತ್ತು ಅರ್ಥ?